Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇವತ್ತು ಶಿವನ ಪೂಜೆ ಮಾಡೋದು ಮತ್ತು ಅಖಂಡ ದೀಪಾರಾಧನೆ ಮಾಡೋದು ಹೇಗೆ ಅಂತ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಮೊದಲಿಗೆ ನಾವು ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವನನ್ನು ಪ್ರಾರ್ಥನೆ ಮಾಡುತ್ತಾ ಇವತ್ತು ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ. ಇವತ್ತು ಸೋಮವಾರ ಆಗಿರೋದ್ರಿಂದ ಅಖಂಡ ದೀಪಾರಾಧನೆ ಮಾಡಿದ್ರೆ ಈ ಮನೆಯಲ್ಲಿರೋ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಮತ್ತು ಯಾವ ರೀತಿ ದೀಪಾರಾಧನೆ ಮಾಡಬೇಕು, ಎಲ್ಲಿ ಮಾಡಬೇಕು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಓಂ ನಮಃ ಶಿವಾಯ ಅಂತ ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಯಾವುದೇ ಕಷ್ಟಗಳು ನಿವಾರಣೆ ಆಗಬೇಕು ಅಂದರೆ ಈ ಅಖಂಡ ದೀಪಾರಾಧನೆ ಮಾಡಿ. ಈ ದೀಪಾರಾಧನೆಯನ್ನು ಮನೆಯಲ್ಲೂ ಮಾಡಬಹುದು, ಆದರೆ ಶಿವನ ದೇವಾಲಯದಲ್ಲಿ ಮಾಡುವುದರಿಂದ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಸಾಧ್ಯವಾದಷ್ಟು ಸೋಮವಾರ ಶಿವನಿಗೆ ಪ್ರಿಯವಾದ ವಾರ ಅಂತ ಹೇಳ್ತಾರೆ. ಈ ವಾರದಲ್ಲಿ ನಿಮಗೆ ಹತ್ತಿರದ ಶಿವನ ದೇವಾಲಯಕ್ಕೆ ಹೋಗಿ ಸಂಕಲ್ಪ ಮಾಡಿ. ನಿಮ್ಮ ಕಷ್ಟ ಯಾವುದೇ ಇದ್ರೂ ಮನಸ್ಸಲ್ಲಿ ಅಂದ್ಕೊಂಡು ಸಂಕಲ್ಪ ಮಾಡಿಬಿಟ್ಟು ಈ ದೀಪಾರಾಧನೆ ಮಾಡೋದನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ದೀಪಾರಾಧನೆ ಹನ್ನೆರಡು ಸೋಮವಾರ ಅಥವಾ ಹದಿನೆಂಟು ಸೋಮವಾರ ಮಾಡಿ, ಖಂಡಿತ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಕೈಲಿ ಆಗಲ್ಲ ಅಂದರೆ ಐದು ಸೋಮವಾರನಾದರೂ ಈ ಅಖಂಡ ದೀಪಾರಾಧನೆನ ಮಾಡಿ. ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲ್ಲ ಅನ್ನೋರು ಮನೆಯಲ್ಲೂ ಕೂಡ ಈ ಪೂಜೆನ ಮಾಡ್ಕೋಬೋದು. ಮತ್ತು ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳ್ತಿಲ್ಲ, ಮತ್ತು ಓದಿನ ಸಮಸ್ಯೆ ಇದೆ, ಹಣದ ಸಮಸ್ಯೆ ತುಂಬ ಇದೆ, ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇಲ್ಲ ಅನ್ನೋರು ಈ ದೀಪಾರಾಧನೆ ಮಾಡೋದರಿಂದ ಖಂಡಿತ ಒಳ್ಳೆಯದಾಗುತ್ತದೆ. ಪ್ಲೀಸ್ ಒಮ್ಮೆ ಈ ದೀಪಾರಾಧನೆ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮ ಲೈಫಲ್ಲಿ ಚೇಂಜಸ್ಸನ್ನು ನೀವೇ ನೋಡ್ತೀರಾ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಈ ದೀಪಾರಾಧನೆ ಮಾಡೋದು ಹೇಗೆ ಅಂದರೆ, ಮೊದಲಿಗೆ ನಾವು ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆ ಎಲೆ ನೋಡಿ, ಇದು ಬಿಲ್ವಪತ್ರೆ ಎಲೆನ ಶಿವನ ತಲೆ ಮೇಲೆ ಇಟ್ಟು ನಿಮ್ಮ ಸಂಕಲ್ಪನ ಮಾಡ್ಕೊಳ್ಳಿ. ಮೊದಲಿಗೆ ಸಂಕಲ್ಪವನ್ನು ಮಾಡಿ ನಂತರ ನೀವು ಪೂಜೆನ ಸ್ಟಾರ್ಟ್ ಮಾಡಿ. ಪ್ರತಿ ಸೋಮವಾರ ಹೇಳಿದ್ನಲ್ಲ, ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಬೆಲ್ಲದ ದೀಪಾರತಿ ದೀಪಾರತಿ ಅಥವಾ ತೆಂಗಿನಕಾಯಿಯಿಂದ ದೀಪಾರತಿ ಮಾ ದೀಪಾರತಿ ಮಾಡಿದ್ರೆ ಖಂಡಿತ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಯಾಕಂದರೆ ಹಿರಿಯರು ಕೂಡ ಸುಮಾರು ಈ ಪೂಜೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ನಾವು ಕೂಡ ಅದನ್ನು ಮುಂದುವರ್ಸಿದ್ರೆ ಖಂಡಿತ ನಮ್ಮ ಜೀವನದಲ್ಲೂ ಏಳಿಗೆನ ಕಾಣ್ಬೋದು ಫ್ರೆಂಡ್ಸ್. ಹಾಗಾಗಿ ಈ ದೀಪಾರಾಧನೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ನೀವು ಶಿವನ ಪೂಜೆ ಮಾಡಬೇಕಾದ್ರೆ ಶಿವ ಅಷ್ಟೋತ್ತರ ಮಂತ್ರ ಬರುತ್ತೆ. ಆ ಬುಕ್ಕನ್ನು ನೀವು ತಂದಿಟ್ಕೊಂಡು ಪ್ರತಿ ಸೋಮವಾರ ಈ ಅಷ್ಟೋತ್ತರನ ಅರ್ಚನೆ ಮಾಡ್ತಾ ಈ ಅಷ್ಟೋತ್ತರನ ಹೇಳ್ಕೊಂಡು ಪೂಜೆ ಮಾಡಿ. ಇಲ್ಲ ಬುಕ್ ಇಲ್ಲ ಅನ್ನೋರು ಗೂಗಲಲ್ಲಿ ಸರ್ಚ್ ಮಾಡಿ ನೀವು ಇದನ್ನು ಬರ್ಕೋಬೋದು. ಅಷ್ಟೋತ್ತರನ, ಶಿವನ ಅಷ್ಟೋತ್ತರ ಬರ್ಕೊಂಡು ಈ ಮಂತ್ರನ ಪಠಿಸಿ. ಖಂಡಿತ ನಿಮ್ಮ ಸಂಕಲ್ಪ ಏನೇ ಆಗಿರಲಿ ಫ್ರೆಂಡ್ಸ್, ನೀವು ಎಷ್ಟು ವಾರ ಪೂಜೆನ ಇಟ್ಕೊಂಡಿರ್ತೀರೋ ಅಷ್ಟು ವಾರ ಪೂಜೆ ಮುಗಿಯೋದ್ರ ಒಳಗಡೆನೆ ನಿಮಗೆ ಆ ಸಂಕಲ್ಪ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ನೆರವೇರುತ್ತೆ. ಯಾವುದೇ ಕಷ್ಟ ಆಗಿರ್ಬೋದು, ಶಿವನ್ನ ನಂಬಿದವ್ರಿಗೆ ಯಾವತ್ತೂ ಮೋಸ ಆಗಿಲ್ಲ. ಶಿವ ಎಲ್ಲರಿಗೂ ಕೈ ಹಿಡ್ದೇ ಹಿಡಿತಾರೆ, ಮತ್ತೆ ನಮ್ಮ ಸಂಕಲ್ಪಗಳನ್ನ ಖಂಡಿತ ಈಡೇರಿಸ್ಕೊಡ್ತಾರೆ ಅಂತಾನೆ ಹೇಳ್ಬೋದು. ಶಿವನಿಗೆ ಪ್ರಿಯವಾದದ್ದು ಅಂದರೆ ಬಿಲ್ವಪತ್ರೆನೇ. ನೋಡಿ, ಇದು ಬಿಲ್ವಪತ್ರೆ ಗಿಡ ಎಲ್ಲೂ ಸಿಕ್ಕೇ ಸಿಗುತ್ತೆ. ಆ ಎಲೆನ ತಗೊಂಡು ಬಂದು ನೀವು ಶಿವನ ತಲೆ ಮೇಲಿಟ್ಟು ಪೂಜೆನ ಮಾಡಿ. ಮತ್ತೆ ಬೆಲ್ಲದ ಆರತಿ ಮಾಡಬೇಕಾದ್ರೆ ತಿಳ್ಕೊಳ್ಳಿ, ಒಂದು ಬೆಲ್ಲದಿಂದ ಆರತಿನ ಮಾಡೋಕ್ಕೆ ಹೋಗಬೇಡಿ. ಎರಡು ಬೆಲ್ಲ, ಎರಡು ಈ ಥರ ಅಚ್ಚು ಬೆಲ್ಲ ತಗೊಂಡು ಅದರಲ್ಲಿ ತುಪ್ಪದ ಬತ್ತಿನ ಇಟ್ಟು ದೀಪಾರತಿ ಮಾಡೋದನ್ನು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಈ ದೀಪಾರತಿ ಮಾಡಿದ್ರೆ ಬೆಲ್ಲದ ಆರತಿ ಅಂದರೆ ಒಂದು ತಾಮ್ರದ ತಟ್ಟೆ ತಗೊಳ್ಳಿ ಫಸ್ಟು. ಒಂದು ತಾಮ್ರದ ತಟ್ಟೆಯಲ್ಲಿ ಈ ಬೆಲ್ಲನ ಇಟ್ಕೊಂಡು ಅದಕ್ಕೆ ಅರಿಶಿಣ, ಕುಂಕುಮ, ಹೂ ಇಟ್ಟು ಪೂಜೆ ಮಾಡಿ. ನಂತರ ಅದನ್ನು ದೇವರಿಗೆ ಬೆಳಗಿ. ಮತ್ತು ತೆಂಗಿನಕಾಯಿ ಆರತಿ ಕೂಡ ಇದೇ ರೀತಿ ಒಂದು ತಾಮ್ರದ ತಟ್ಟೆಯಲ್ಲಿ ಇಟ್ಕೋಬೇಕಾಗುತ್ತೆ. ಅದರಲ್ಲಿ ನಾವು ಇದನ್ನು ಇಟ್ಟು ಅಂದರೆ ತಾಮ್ರದ ತಟ್ಟೆಯಲ್ಲಿ ತೆಂಗಿನಕಾಯಿ ಹೋಳು, ಎರಡು ಹೋಳನ್ನು ತಗೊಳ್ಳಿ. ಅದು ಕೂಡ ಯಾವುದೇ ಕಾರಣಕ್ಕೂ ತೆಂಗಿನಕಾಯಿ ಕೂಡ ಒಂದು ಹೋಳಿಂದ ಆರತಿನ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಎರಡು ಹೋಳನ್ನು ಇಟ್ಕೊಳ್ಳಿ. ತೆಂಗಿನ ಹೋಳುಗಳನ್ನು ಇಟ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಆದಷ್ಟು ಹಳದಿ ಹೂವು ಮತ್ತು ಕೆಂಪು ಹೂವನ್ನು ಇಡಿ, ಯಾಕಂದರೆ ಶಿವನಿಗೆ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಈ ರೀತಿ ಅಕ್ಕಿಯಲ್ಲಿ ಇಟ್ಕೊಂಡು ಈ ಆರತಿನ ಬೆಳಗಬೇಕಾಗುತ್ತೆ. ನಿಮ್ಮ ಯಾವ ಕಷ್ಟಗಳಿರುತ್ತೋ ಅದನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ಶಿವನ ಹತ್ರ ಹೇಳ್ಕೊಂಡು ಈ ಸಂಕಲ್ಪನ ಮಾಡ್ತಾ ಇದ್ದೀವಿ ತಂದೆ, ನಮ್ಮನ್ನು ಕಾಪಾಡು, ನೀನು ಕೈ ಹಿಡಿ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡು, ತುಂಬ ನೊಂದಿದ್ದೀವಿ ಅಂತ ಹೇಳ್ಕೊಂಡು ಈ ಆರತಿನ ಬೆಳಗಿ ಮನಸ್ಫೂರ್ತಿಯಾಗಿ ತುಪ್ಪದ ಬತ್ತಿಯಿಂದ ಈ ದೀಪಾರತಿ ಮಾಡಿದ್ರೆ ನಿಮ್ಮ ಕ್ಷ ನಿಮ್ಮ ಕಷ್ಟಗಳೆಲ್ಲ ನಿಜವಾಗ್ಲೂ ನಿಮ್ಮ ಪೂಜೆ ಮುಗಿಯೋದ್ರಷ್ಟು ಒಳಗಡೆನೆ ಪರಿಹಾರ ಆಗುತ್ತೆ. ಯಾವುದೇ ಕಾರಣಕ್ಕೂ ಒಂದು ಅಚ್ಚಿಂದ ಆರತಿ ಆಗಲಿ, ಒಂದು ತೆಂಗಿನ ಹೋಳಿಂದ ಆರತಿ ಆಗಲಿ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ತುಪ್ಪದ ಆರತಿ ಮಾಡೋಕ್ಕಾಗಲ್ಲ ಅಂದರೆ ಕೋಕೋನಟ್ ಆಯಿಲ್ ಸಿಗುತ್ತೆ, ಆ ಆಯಿಲನ್ನು ಹಾಕಿ ಪೂಜೆನ ಮಾಡಿ. ಯಾಕಂದರೆ ಆ ಆಯಿಲ್ ಹಾಕೋದ್ರಿಂದ ಮನೇಲಿ ಎಷ್ಟೇ ಸಾಲಗಳಿದ್ರೂ ಕೂಡ ತೀರುತ್ತೆ. ಖಂಡಿತ ಕೋಕೋನಟ್ ಆಯಿಲನ್ನು ದೀಪದ ಪೂಜೆಗೆ, ದೀಪ ಹಚ್ಚೋದಕ್ಕೆ ಬಳಸಿ. ಮತ್ತು ಶಿವ ಶಿವನಿಗೆ ತುಂಬ ಇಷ್ಟವಾದದ್ದು ಅಂದರೆ ಈ ತುಂಬೆ ಹೂ. ನಿಮಗೆ ಎಲ್ಲಾದರೂ ಹೊರಗಡೆ ಸಿಕ್ಕೇ ಸಿಗುತ್ತೆ. ಸಿಕ್ಕಿದ್ರೆ ಈ ಗಿಡನ ತಂದು ನೀವು ಪಾಟಲ್ಲಿ ಬೆಳೆಸ್ಕೊಳ್ಳಿ. ನಿಮಗೆ ಪ್ರತಿ ಸೋಮವಾರ ಈ ಹೂವು ಸಿಗುತ್ತೆ. ಮನೆಯಲ್ಲೇ ಪಾಟಲ್ಲಿ ಬೆಳೆಸೋದ್ರಿಂದ ನಮಗೆ ಆರಾಮಾಗಿ ಇದನ್ನು ಶಿವನ ತಲೆಗಿಟ್ಟು ನಾವು ಪೂಜೆನ ಮಾಡ್ಕೋಬೋದು. ತುಂಬೆ ಹೂ ಅಂದರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ ಶಿವನಿಗೆ. ಹಾಗಾಗಿ ನೀವು ತುಂಬೆ ಹೂ ಗಿಡನ ನೀವು ಪಾಟಲ್ಲಿ ಬೆಳೆಸ್ಕೊಳ್ಳಿ. ಹೊರಗಡೆ ಸಿಕ್ಕಿದ್ರೆ ಖಂಡಿತ ಬಿಡಬೇಡಿ ಬಿಡಬೇಡಿ. ಅದು ಔಷಧಿಯ ಗುಣ ಕೂಡ ಇದೆ ಅಂತ ಹೇಳ್ತಾರೆ ತುಂಬೆ ಹೂ. ಮಕ್ಕಳಿಗೆ ಕೆಮ್ಮಾದಾಗ ಆ ತುಂಬೆ ಎಲೆನ ರಸನ ಹಿಂಡಿ ಸ್ವಲ್ಪ ಬೆಚ್ಚಗೆ ಮಾಡಿ ಮಕ್ಕಳಿಗೆ ಕುಡಿಸ್ತಾರೆ. ಎಷ್ಟು ಔಷಧಿಯ ಗುಣ ಇದೆ ಅಂದರೆ ಅದು ತುಂಬಾ ಹೆಲ್ತ್ಗೆ ಒಳ್ಳೆಯದು. ಹಾಗಾಗಿ ತುಂಬೆ ಹೂ ದೇವರಿಗೆ ತುಂಬ ಇಷ್ಟ. ಮತ್ತು ಅತ್ಯಂತ ಹೆಚ್ಚಿಗೆ ಪ್ರೀತಿಯಿಂದ ದೇವರಿಗೆ ಇಷ್ಟವಾದ ಹೂ ಅಂದರೆ ದತ್ತುರಿ ಹೂ ಅಂತ ಸಿಗುತ್ತೆ ಫ್ರೆಂಡ್ಸ್. ಇದು ಕೂಡ ಹೊರಗಡೆ ರೋಡಲ್ಲಿ ಅಲ್ಲಿ ಇಲ್ಲಿ ಬೆಳೆದಿರುತ್ತೆ. ಬಟ್ ಇದನ್ನು ನಾವು ಬೇಕು ಅಂದರೆ ಆನ್ಲೈನಲ್ಲಿ ದತ್ತುರಿ ಬೀಜನ ತಗೊಂಡು ಕೂಡ ನಾವು ಈ ಗಿಡನ ಬೆಳೆಸ್ಬೋದು. ಬಟ್ ಮನೆಯಲ್ಲಿ ಬೆಳೆಸೋದು ಬೇಡ ಅಂತ ಇದು ಹೊರಗಡೆಯಿಂದ ತಂದು ಮುಡ್ಸಿದ್ರೇ ಒಳ್ಳೆಯದು. ಯಾಕಂದರೆ ಇದು ತುಂಬಾ ವಿಷಕಾರಿ ಕಾಯಿ ಇರುತ್ತೆ ಇದರಲ್ಲಿ. ಹಾಗಾಗಿ ಇದನ್ನು ನಾವು ಮನೆಯಲ್ಲಿ ಬೆಳೆಸೋದಕ್ಕೆ ಭಯ ಬೀಳ್ತಾರೆ. ಮಿಸ್ ಆಗಿ ಅದನ್ನು ತಿಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಇದು ಈ ಹೂವು ಶಿವನಿಗೆ ಇಷ್ಟ. ಯಾಕಂದರೆ ಸಮುದ್ರ ಮಥನ ಮಾಡಬೇಕಾದ್ರೆ ಮೊದಲು ಹಾಲಾಹಲ ಹುಟ್ಟಂತೆ. ಅಂದರೆ ಶಿವ ಆ ಹಾಲಾಹಲವನ್ನು ವಿಷವನ್ನು ಕುಡಿದ ನಂತರ ಬಂದ ಹೂ ಈ ಹೂವು ಅಂತ ಹೇಳ್ತಾರೆ. ಅಂದರೆ ದತ್ತುರಿ ಹೂ ಶಿವನಿಗೆ ಪ್ರಿಯವಾದದ್ದು. ಹಾಗಾಗಿ ಈ ಬಿಳಿ ಹೂವನ್ನ ಇಟ್ಟು ಪೂಜೆ ಮಾಡಿ. ಸುಮಾರು ಬಣ್ಣದ ಹೂಗಳು ದತ್ತುರಿ ಹೂವುಗಳು ಸಿಗುತ್ತೆ. ಬಟ್ ಆದರೆ ಶಿವನಿಗೆ ತುಂಬಾನೇ ಪ್ರಿಯವಾದದ್ದು ಅಂದ್ರೆ ಬಿಳಿ ದತ್ತುರಿ ಹೂ. ಆ ಹೂವನ್ನ ಶಿವನ ತಲೆ ತಲೆ ಮೇಲಿಟ್ಟು ನಿಮ್ಮ ಸಂಕಲ್ಪನ ಮಾಡಿಕೊಂಡು ಪ್ರತಿ ಸೋಮವಾರ ಪೂಜೆನ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಏಳ್ಗೆನ ನೀವೇ ನೋಡ್ತೀರಾ ಫ್ರೆಂಡ್ಸ್. ಯಾವುದೇ ರೀತಿ ಅದು ಕಷ್ಟಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಎಲ್ಲ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಓಕೆ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಓಕೆ, ಪ್ರತಿದಿನ ಹೊಸ ಹೊಸ ವ್ಲಾಗ್ಸು, ರೆಸಿಪೀಸು, ಬ್ಯೂಟಿ ಟಿಪ್ಸನ್ನು ನಾನು ಹೇಳ್ತಾ ಇರ್ತೀನಿ ನನ್ನ ವ್ಲಾಗಲ್ಲಿ. ಖಂಡಿತ ಮಿಸ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲಿವರೆಗೂ.